Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದರೆ, ಯಾರೆಲ್ಲ ಸಪ್ರೇಷನಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸಲ್ಲಿ ಇದ್ದೀರಾ, ದೂರ ದೂರ ಇದ್ದೀರಾ, ಈಗ ಆಲ್ರೆಡಿ ನಿಮ್ಮ ಸಂಬಂಧ ನಿಮ್ಮ ವ್ಯಕ್ತಿ ಜೊತೆ ದೂರ ಆಗಿದ್ದಾರೆ, ದೂರ ಆಗಿದೆ ಅಂತ ಹೇಳೋರು ಈ ಒಂದು ರೀಡಿಂಗ್ನ ನೀವು ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದರೆ, ಸೊ ಡೆಫಿನೆಟ್ಲಿ reconciliation ವಿಡಿಯೋ ಅಂತ ನಾನು ಹೇಳ್ಬೋದು. ಸೊ ಯಾವಾಗ ನಿಮ್ಮ ಸಂಬಂಧ reconciliation ಆಗತ್ತೆ, ಮುಂದೆ ಬರುವಂಥ ದಿನಗಳಲ್ಲಿ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡಿ ಅವರು ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರಾ ಅನ್ನೋದು ಈ ಒಂದು ರೀಡಿಂಗ್ ಆಗಿರುತ್ತೆ. ಸೊ ಈ ಒಂದು ಕಾನ್ಸೆಪ್ಟ್ನ ನಾನು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗಲ್ಲಿ ಮಾಡಿದ್ದೆ. ಸೊ ಹಾಗಾಗಿ ನಾನು ಪಿಕ್ ಅ ಕಾರ್ಡ್ ರೀಡಿಂಗಲ್ಲೂ ಕೂಡ ಮಾಡೋಣ ಅಂತ ಹೇಳಿ ಈ ಒಂದು ರೀಡಿಂಗ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಮರಿಬೇಡಿ. ಆ್ಯಂಡ್ ಈ ಒಂದು ರೀಡಿಂಗ್ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ನೀವು ಯಾವುದೇ ವರ್ಷ ಯಾವುದೇ ತಿಂಗಳು ಫಾರ್ ಫಸ್ಟ್ ಟೈಮ್ ಈ ಒಂದು ರೀಡಿಂಗ್ನ ನೀವು ನೋಡಿದ್ರೆ ಖಂಡಿತ ನಿಮಗೆ ರೆಸೊನೇಟ್ ಆಗುತ್ತೆ. ಆ್ಯಂಡ್ Personal Reading ಮತ್ತು ಟ್ಯಾರೋ ಕೋರ್ಸ್ನ ತಗೊಳ್ಳೋದಕ್ಕೆ ಯಾರಿಗೆ ಇಂಟ್ರೆಸ್ಟೆಡ್ ಇದೆ ಅವರು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತೆ, ಹೋಗಿ ಚೆಕ್ಔಟ್ ಮಾಡಿ ಅಂತ ಹೇಳ್ತಾ, ಸೊ ಇಲ್ಲಿ ನಾನು 2 ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು green aventurine and second crystal ಬಂದು ಗೋಲ್ಡನ್ ಕ್ವಾರ್ಟ್ಸ್. ಇವೆರಡು ಕ್ರಿಸ್ಟಲಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತಾ ಇದೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿ ಸಹ ನೀವು ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ.
ಯಾರೆಲ್ಲ
ಗ್ರೀನ್ ಅವೆಂಚರ್ ಅನ್ನ ಚೂಸ್ ಮಾಡ್ಕೊಂಡಿದ್ದೀರಾ. ಸೊ ಇವಾಗ ನೋಡೋಣ ನಿಮ್ಮ ಲೈಫಲ್ಲಿ ನಿಮ್ಮ ವ್ಯಕ್ತಿ ವಾಪಸ್ ಬರ್ತಾರಾ, ಮುಂದೆ ಬರುವಂತ ದಿನಗಳಲ್ಲಿ reconciliation ಆಗುತ್ತಾ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. So let's begin. So yes guys, so positive ಆಗಿರಿ. ಸೊ ನನ್ನ ಕಾರ್ಡ್ಸ್ನ ನಾನು ಶಫಲ್ ಮಾಡುವಾಗ so that you can expect a good cards. Okay, fine. Okay. So cards ಎಲ್ಲ ತುಂಬಾನೇ ಬಂಚ್ ಬಂಚಾಗಿ ಬೀಳ್ತಾ ಇದೆ. ಸೊ ತುಂಬ ಸ್ಟಕ್ ಎನರ್ಜೀಸ್ ಇದೆ ಅಂತ ನಾನು ಹೇಳ್ಬೋದು. ಓಕೆ, ಸೊ ನೋಡೋಣ. So bottom of the card 7 of Swords ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಇಲ್ಲಿ bottom of the card 7 of Swords ಇದೆ, 4 of Cups ಇದೆ, we have 9 of Wands and 8 of Wands. Okay, fine. King of Wands, Knight of Swords, Three of Pentacles, Judgment, Queen of Wands, Four of Pentacles and we have Strength card. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಾ ಇದೆ ಅಂದರೆ, ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ, ಈ ವ್ಯಕ್ತಿ ನಿಮ್ಮ ಬಗ್ಗೆ, ನಿಮ್ಮ ಒಂದು ಕನೆಕ್ಷನ್ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. Right now he or she is thinking about you, they are missing you ಅಂತಾನೆ ನಾನು ಹೇಳ್ಬೋದು. Because ನನಗೆ ಕಾರ್ಡ್ಸಲ್ಲಿ ಎಲ್ಲಾನು ಕೂಡ ಕೆಲವೊಂದು ಮೇಜರ್ ಕಾರ್ಡ್ ಬಂದಿರೋದ್ರಿಂದ I am strongly getting that energy ನಿಮ್ಮ ಬಗ್ಗೆ, ನಿಮ್ಮ ಕನೆಕ್ಷನ್ ಬಗ್ಗೆ. ಸೊ ನಿಮ್ಮ ಹತ್ರ ಹೇಗೆ ವಾಪಸ್ ಬರೋದು ಅನ್ನೋದನ್ನ ಬೇರೆಯವ್ರ ಹತ್ರ ಇವರು ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಯಾಕಂತ ಅಂದ್ರೆ ಹಿಂದೆ ನಿಮ್ಮ ಹತ್ರ ತುಂಬಾನೇ ನಿಷ್ಠುರವಾಗಿ ನಡ್ಕೊಂಡಿದ್ದಾರೆ, ನಿಮ್ಗೆ ತುಂಬಾನೇ ಹರ್ಟ್ ಮಾಡಿದ್ದಾರೆ, ಬೇಜಾರಾಗಿದ್ದಾರೆ. ಸೊ ಇವಾಗ ಅವರಾಗ ಅವರೇ ಡೈರೆಕ್ಟ್ ಆಗಿ ನಿಮ್ಮ ಹತ್ರ ಬಂದು ಮಾತಾಡೋದಿಕ್ಕೆ ಅದು ಪಾಸಿಬಲ್ ಇಲ್ಲ ಇವಾಗ. ಸೊ ಅವ್ರಿಗೆ ಗೊತ್ತಾಗಿದೆ ದಟ್ ಇವಾಗ ನೀವು ತುಂಬಾನೇ ಸ್ಟ್ರಾಂಗ್ ಇದ್ದೀರಾ, ನೀವು ತುಂಬಾ ಎಮೋಷನಲ್ ಫೂಲ್ ಆಗೋದಿಲ್ಲ. ಮುಂಚೆ ಎಲ್ಲ ನೀವು ತುಂಬಾನೇ ಎಮೋಷನಲ್ ಆಗ್ತಾ ಇದ್ರಿ, ತುಂಬಾನೇ ಯಾರಾದ್ರೂ ನಿಮ್ಮ ಹತ್ರ ಬಂದು ಎಮೋಷನಲ್ ಆಗಿ ಮಾತಾಡ್ಬಿಡ್ತು ಅಂದ್ರೆ ಅದೇ ನಿಜ ಅಂತ ಅನ್ಕೊಳ್ತಾ ಇದ್ರಿ. ಬಟ್ ಇವಾಗ ಅವ್ರಿಗೆ ಗೊತ್ತಿದೆ ಇದೆಲ್ಲಾನು ಕೂಡ ಅವ್ರ ಹತ್ರ ವರ್ಕೌಟ್ ಆಗಲ್ಲ. ತುಂಬಾನೇ ಎಮೋಷನಲ್ ಆಗಿ ಮಾತಾಡೋದು ಅಥವಾ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡೋದು ಇದೆಲ್ಲಾನು ಕೂಡ ನಿಮ್ಮ ಹತ್ರ ವರ್ಕೌಟ್ ಆಗೋದಿಲ್ಲ ಅನ್ನೋದೆಲ್ಲಾನು ಕೂಡ ಗೊತ್ತಿದೆ. ಯಾಕಂತಾರೆ ನೀವು ತುಂಬಾನೇ ಬದಲಾಗಿದ್ದೀರಾ, ತುಂಬಾನೇ ಸ್ಟ್ರಾಂಗ್ ಆಗಿದ್ದೀರಾ. ಸೊ ಏನೇ ಬಂದ್ರೂ ಕೂಡ ನೀವು ಜಾಸ್ತಿ ತಲೆ ಕೆಡ್ಸ್ಕೊಳ್ತಾ ಇಲ್ಲ. ಅದನ್ನ ನಿಮ್ಮ ವ್ಯಕ್ತಿ ಗಮನಿಸಿದ್ದಾರೆ. ಎಲ್ಲೋ ಒಂದ್ ಕಡೆ ಅವರು ನಿಮ್ಮನ್ನ ಸ್ಟಾಕ್ ಮಾಡ್ತಾ ಇರ್ಬೋದು, ವಾಚ್ ಮಾಡ್ತಾ ಇರ್ಬೋದು. ಇದೆಲ್ಲಾನು ಕೂಡ ನೀವು ಹಾಕುವಂತ ಪೋಸ್ಟ್ಗಳು ಇರ್ಬೋದು ಅಥವಾ ಕೆಲವೊಂದು ಸ್ಟೇಟಸ್ ಇರ್ಬೋದು, ಅದೆಲ್ಲಾನು ಕೂಡ ಅವ್ರಿಗೆ ಅರ್ಥ ಆಗುತ್ತೆ. ಲೈಕ್ ಇವಾಗ ನೀವು ಬದಲಾಗಿದ್ದೀರಾ ಅಂತ ಹೇಳಿ ನಿಮ್ಮ ಒಂದು ಮಾತಾಡೋ ಘಾಟಿನಲ್ಲಿ ಬದಲಾಗಿರ್ಬೋದು. ಸೊ ನೀವು ಬದಲು ಮಾಡ್ಕೊಂಡಿದ್ರ, ಯಾಕಂತ ಅಂದ್ರೆ ಇದು ನನ್ನ ವರ್ಷನ್ ಅಲ್ಲ, ನಾನು ಚೇಂಜ್ ಆಗ್ಬೇಕು. ಸೊ ಟೈಮ್ಗೆ ತಕ್ಕ ಹಾಗೆ ನೀವು ಚೇಂಜ್ ಆಗಿದ್ರ. ಸೊ ನೀವು ಚೇಂಜ್ ಆಗಿರೋ ಹಿಂದಿನ ಕಾರಣನೇ ಈ ಒಂದು ವ್ಯಕ್ತಿ ಅಂತ ನಾನು ಹೇಳ್ಬೋದು. ಸೊ ನಿಮ್ಮ ವ್ಯಕ್ತಿ ನಿಮ್ಮನ್ನ ಸ್ಟ್ರಾಂಗ್ ಮಾಡಿದ್ದಾರೆ, ನಿಮ್ಮಿಂದ ದೂರ ಆಗಿ ಅಂತಾನೆ ನಾನು ಹೇಳ್ತೀನಿ. ಸೊ ಡೆಫಿನೆಟ್ಲಿ ಇವಾಗ ಬೇರೆಯವ್ರ ಹತ್ರ ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ, ನಿಮ್ಮ ಹತ್ರ ಬರೋದಕ್ಕೆ ದಾರಿ ಏನಿದೆ, ಏನೆಲ್ಲ ಪಾಸಿಬಿಲಿಟೀಸ್ ಇದೆ, ಹೇಗೆ ನಿಮ್ಮ ಹತ್ರ ಬರೋದು ಅನ್ನೋದನ್ನ ಡಿಸ್ಕಸ್ ಮಾಡ್ತಾ ಇರ್ಬೋದು. ಪ್ರಾಬಬ್ಲಿ ಆ ಒಂದು ವ್ಯಕ್ತಿಗಳು ಕೂಡ ನಿಮ್ಮ ಬಗ್ಗೆ ಪಾಸಿಟಿವ್ ಆಗಿ ಹೇಳ್ತಾ ಇರ್ಬೋದು, ಸಜೆಷನ್ ಕೊಡ್ತಾ ಇರ್ಬೋದು. ಸೊ ಈ ತರ ಮಾಡಿದ್ರೆ ಅವರು ನಿಂಗೆ ಸಿಗ್ತಾರೆ ಅಂತ ಅವರು ಕೂಡ ಸಜೆಸ್ಟ್ ಮಾಡ್ತಾ ಇರ್ಬೋದು. ಸೊ ನಿಮ್ಮ ವ್ಯಕ್ತಿ ಒಟ್ಟಾರೆ ಬೇರೆಯವ್ರ ಹತ್ರ ಡಿಸ್ಕಸ್ ಮಾಡ್ತಾ ಇದ್ದಾರೆ ಅಂತಾನೆ ನಾನು ಹೇಳ್ತೀನಿ, ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಮನಸ್ಸಿಗೆ ಬರೋದು ದಾರಿ ಹೇಗೆ ಅಂಡ್ ನಿಮ್ಮ ಲೈಫಲ್ಲಿ ಹೇಗೆ ವಾಪಸ್ ಬರೋದು, ಯಾವ್ದಾದ್ರು ಒಂದು ನೆಪ ಬೇಕಾಗಿದೆ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರೋದಕ್ಕೆ, ಬಟ್ ಯಾವುದೂ ಕೂಡ ರೀಸನ್ ಸಿಗ್ತಾ ಇಲ್ಲ, ನೆಪ ಸಿಗ್ತಾ ಇಲ್ಲ. ಸೊ ನಿಮ್ಮ ಹತ್ರ ಹಂಗೆ ಅವ್ರಾಗ ಅವರೇ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಗೊತ್ತಿದೆ ವರ್ಕೌಟ್ ಆಗೋದಿಲ್ಲ ಅಂತ ಹೇಳಿ. ಸೊ ನೀವೇನಾದ್ರೂ ಅವ್ರಾಗ ಅವರೇ ಕಾಂಟ್ಯಾಕ್ಟ್ ಮಾಡ್ತು ಅಂದ್ರೆ ನೀವು ಅದನ್ನ ರಿಜೆಕ್ಟ್ ಮಾಡುವಂಥ ಪಾಸಿಬಿಲಿಟೀಸ್ ತುಂಬಾ ಹೆಚ್ಚಾಗಿದೆ ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಸೊ ಇವಾಗ ನಿಮ್ಮ ಹತ್ರ ಬರೋದಿಕ್ಕೆ ದಾರಿ ಏನು ಅನ್ನೋದಕ್ಕೆ ತುಂಬಾನೇ ತಲೆ ಕೆಡ್ಸ್ಕೊಂತಾ ಇದ್ದಾರೆ, ಅಪ್ಸೆಟ್ ಆಗ್ತಾ ಇದ್ದಾರೆ, ಬೇಜಾರಾಗ್ತಾ ಇದ್ದಾರೆ, ಹರ್ಟ್ ಆಗ್ತಾ ಇದ್ದಾರೆ. ಯಾಕಂತಂದ್ರೆ ನಾನಾಗ್ ನಾನೇ ಈ ಒಂದು ಕನೆಕ್ಷನ್ ನ ಹಾಳು ಮಾಡ್ಕೊಂಡಲ್ಲ, ನಾನಾಗ್ ನಾನೇ ಈ ಒಂದು ವ್ಯಕ್ತಿ ಹತ್ರ ದೂರ ಉಳಿದ್ಬಿಟ್ನಲ್ಲ ಅನ್ನೋದು ಅವ್ರಿಗೆ ತುಂಬಾನೇ ಕೊರಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಬಟ್ ತುಂಬಾನೇ ಈ ಒಂದು ವ್ಯಕ್ತಿ ಈಗೋಯಿಸ್ಟಿಕ್ ಅಂತ ಹೇಳ್ತೀನಿ. ಸೊ ಅಷ್ಟು ಸುಲಭವಾಗಿ ಅವರು ಯಾವುದೇ ಕಾರಣಕ್ಕೂ ಏನು ಒಪ್ಕೊಳ್ಳೋದಿಲ್ಲ. ಬಟ್ ಅವ್ರಿಗೆ ಇವಾಗ ನೀವು ಬೇಕಾಗಿದ್ರೆ ಒಂದು ಚಾನ್ಸ್ ತಗೊಳ್ಳೋಣ, ಏನಾದ್ರೂ ಆಗ್ಲಿ ಬಿಡು ಅನ್ನೋ ರೀತಿನಲ್ಲಿ ಇವಾಗ ಅವರ ಒಂದು ಚಾರ್ಜ್ ಇದೆ ಅವರ ಮನಸ್ಸಿನಲ್ಲಿ ಅಂತ ಹೇಳ್ಬೋದು. ಜಡ್ಜ್ಮೆಂಟ್ ಇದೆ ಅಂಡ್ ತ್ರೀ ಆಫ್ ಪೆಂಟಿಕಲ್ಸ್ ಇದೆ. They are discussing about you ಅಂತ ನಾನು ಆಗ್ಲೇ ಹೇಳ್ದಂಗೆ ಅದು ಡಿಸ್ಕಷನ್ ನಡೀತಾ ಇದೆ. ಅಂಡ್ ತುಂಬಾನೇ ಯೋಚನೆ ಮಾಡ್ತಾ ಇದ್ದಾರೆ, ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ. ಅಂಡ್ ಯೋಚನೆ ಮಾಡ್ತಾ ಇದ್ದಾರೆ, ಹರ್ಟ್ ಆಗ್ತಾ ಇದ್ದಾರೆ. ಈ ಹಿಂದೆ ನಿಮ್ಗೆ ತುಂಬಾನೇ ನೋವು ಮಾಡೋದಕ್ಕೆ ಅವ್ರು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ತುಂಬಾ ಈಗೋಯಿಸ್ಟಿಕ್ ಇದೆ, ಸ್ಟ್ರೆಂತ್ ಇದೆ. ಸೊ ಇದೆಲ್ಲ ಹೇಗೆ ನಾನು ಪಡ್ಕೊಳ್ಳೋದು ಅನ್ನೋದು ಅವರು ಯೋಚನೆ ಮಾಡ್ತಾ ಇದ್ದಾರೆ. Your she thinking. So ಹೇಗೆ ನಾನು ಅವ್ರ ಲೈಫಲ್ಲಿ ಹೋಗೋದು, ಯಾವ್ದೇ ದಾರಿ ಇದೆ, ಏನಾದ್ರೂ ಒಂದು ರೀಸನ್ ಬೇಕು, ಏನಾದ್ರೂ ಬೇಕಲ್ಲ, ಒಂದು ರೀಸನ್ನೇ ಇಲ್ಲ ನಿಮ್ಮ ಹತ್ರ ಇವಾಗ ವಾಪಸ್ ಬರೋದಕ್ಕೆ. I think ನೀವು ತುಂಬಾನೇ ಸ್ಟ್ರಾಂಗ್ ಆಗಿದ್ದೀರಾ. ಸೊ ನೀವು ನೋಡುವಾಗ I think ನಿಮ್ಮ ವ್ಯಕ್ತಿ ನಿಮ್ಮನ್ನ ವಾಚ್ ಮಾಡ್ತಾನೆ ಇದ್ದಾರೆ, ಕಂಟಿನ್ಯೂಸ್ ಆಗಿ ವಾಚ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಅಭಿಪ್ರಾಯ ಏನಿದೆ ನನ್ನ ಬಗ್ಗೆ ಅನ್ನೋದು ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ನನ್ನ ಬಗ್ಗೆ ಅವರಲ್ಲಿ ಏನ್ ಅಭಿಪ್ರಾಯ ಇದೆ, ಒಂದು ಕ್ಲಾರಿಟಿ ಬೇಕಾಗಿದೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಮುಂದೆ ಬರುವಂತ ದಿನಗಳಲ್ಲಿ reconciliation ಆಗುವಂತ ಎಲ್ಲಾ ಚಾನ್ಸಸ್ ಇದೆ, if you agree ಅಂತಾನೆ ನಾನು ಹೇಳ್ತೀನಿ. ಯಾಕೆಂತಂದ್ರೆ ಎಲ್ಲೋ ಒಂದು ಕಡೆ ನಿಮ್ಗೆ ಏನಿದೆ ಮನ್ಸಿನಲ್ಲಿ ಅಂತ ಅಂದ್ರೆ, ನಾನ್ ಪಟ್ಟಿರುವಂತ ಕಷ್ಟ ಅವರು ಕೂಡ ಕಷ್ಟ ಪಡ್ಲಿ. ಸೊ ಪ್ರೀತಿ ವ್ಯಾಲ್ಯೂ ಅರ್ಥ ಆಗ್ಲಿ, ನನ್ನ ವ್ಯಾಲ್ಯೂ ಅರ್ಥ ಆಗ್ಲಿ. ಸೊ ನಾನು ಎಷ್ಟು ಕಷ್ಟಪಟ್ಟಿದ್ದೀನೋ ಅವರು ಅದೇ ರೀತಿ ಫೇಸ್ ಮಾಡ್ಕೊಂಡು ಬರ್ಲಿ ಅನ್ನೋದು ನಿಮ್ಮ ಇಂಟೆನ್ಷನ್ ಇದೆ. ಯಾಕಂತಂದ್ರೆ ನಿಮ್ಗೆ ತುಂಬಾ ಹರ್ಟ್ ಆಗಿದೆ ನಿಮ್ಮ ವ್ಯಕ್ತಿಯಿಂದ. ಸೊ ಇವಾಗ ಅಕ್ಸೆಪ್ಟ್ ಮಾಡೋದು ನಿಮ್ಗೆ ಸ್ವಲ್ಪ ಕಷ್ಟ ಆಗ್ಬೋದು, ಅಥವಾ ಅಕ್ಸೆಪ್ಟ್ ಮಾಡುವಂತ ಮನಸ್ಥಿತಿಯಲ್ಲಿ ನೀವಿದ್ದು ಅಂದ್ರೆ ಡೆಫಿನೆಟ್ಲಿ ಈ ಒಂದು ಕನೆಕ್ಷನ್ ಎಲ್ಲೋ ಒಂದು ಕಡೆ ಒಳ್ಳೇದಾಗತ್ತೆ. ಸೊ ಆಗಿದ್ದೆಲ್ಲ ಆಗಿ, ಪಾಸ್ಟ್ is past ಅಂತ ಹೇಳಿ ಪ್ರೆಸೆಂಟ್ ಕಡೆ ನೀವು ಫಾರ್ವರ್ಡ್ ಆದ್ರೆ definitely this connection gonna workout ಅಂತ ನಾನು ಹೇಳ್ತೀನಿ. ಯೋಚನೆ ಮಾಡಿ ಡಿಸಿಷನ್ ತಗೊಳ್ಳಿ. ಸೊ ಮುಂದೆ ಬರುವಂತ ದಿನಗಳಲ್ಲಿ ಎಸ್ reconciliation ಆಗುವಂತ ಎಲ್ಲಾ ಚಾನ್ಸಸ್ ಇದೆ. ಎಲ್ಲಾನು ಕೂಡ ನಿಮ್ಮ ಮೇಲೂ ಕೂಡ ಡಿಪೆಂಡ್ ಇರುತ್ತೆ. ಸೊ ಅವ್ರು ಬೇಕು ಅಂದ್ರೆ ನೀವು ಅಕ್ಸೆಪ್ಟ್ ಮಾಡಿ, ಅಥವಾ ಅವ್ರು ಬೇಡ ಅಂತ ಅಂದ್ರೆ you can let them go, ಓಕೆನಾ? ಸೊ ಎರಡು ಚಾನ್ಸಸ್ ಇದೆ. ಸೊ ಡೆಫಿನೆಟ್ಲಿ ಇವಾಗ ಈ ಒಂದು ವ್ಯಕ್ತಿಗೆ ಬೇಕಾಗಿದ್ರ ನೀವು. ಸೊ ಪ್ರೀತಿ ವ್ಯಾಲ್ಯೂ ಅವ್ರಿಗೆ ಗೊತ್ತಾಗಿದೆ. ಸೊ ನಿಮ್ಮ ಹತ್ರ ಬರೋದು ಹೇಗೆ ಅಂತ ಪಾಪ ಹುಡುಕ್ತಾ ಇದ್ದಾರೆ ದಾರಿ, ಬಟ್ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ. ಸೊ ಯಾವಾಗ reconciliation ಆಗ್ಬೋದು, ಯಾವಾಗ ನನ್ನ ವ್ಯಕ್ತಿ ಬಂದು ಕನ್ಫೆಸ್ ಮಾಡ್ತಾರೆ ಅನ್ನೋದಾದ್ರೆ ವಿತ್ ಇನ್ 2-3 ವೀಕ್ಸ್ ಅಥವಾ 2-3 ಡೇಸ್ ಈ ತರ ಚಾನ್ಸಸ್ ಇದೆ. ಒಂದು ರ್ಯಾಪಿಡ್ ಚಾನ್ಸಸ್ ಏನಂದ್ರೆ ತುಂಬಾ ಬೇಗ ಬರ್ತಾರೆ ಅಂತ ನಾನು ಹೇಳ್ತೀನಿ. ಸೊ 2-3 ವೀಕ್ಸ್ ಅಥವಾ 2-3 ಡೇಸ್ ಅಂತ ಹೇಳ್ತಾ thank you so much guys.
Okay guys.
ಯಾರೆಲ್ಲ ಗೋಲ್ಡನ್ ಕಾರ್ಡ್ಸ್ ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರಾ, ಮುಂದೆ ಬರುವಂತ ದಿನಗಳಲ್ಲಿ ಅವರು ನಿಮ್ಮೊಟ್ಟಿಗೆ reconciliation ಆಗತ್ತಾ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. So let's begin. Okay, so bottom of the card High Priestess ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಹೈ ಪ್ರೆಸ್ಟೆಸ್ ಇದೆ, ಏಸ್ ಆಫ್ ಸೋರ್ಡ್ಸ್ ಇದೆ, ನೈಟ್ ಆಫ್ ಕಪ್ಸ್ ಇದೆ, and we have Page of Swords, Six of Swords, Two of Swords, King of Pentacles, Ace of Wands, Eight of Pentacles, Moon card and King of Swords ಇದೆ. ಸೊ ಗೈಸ್, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ರೈಟ್ now ಈ ಒಂದು ವ್ಯಕ್ತಿಗೆ 50-50 ಎನರ್ಜಿ ಇದೆ ಅಂತ ಹೇಳ್ಬೋದು. ಕೆಲವೊಂದು ಸತಿ ನಿಮ್ಮ ಬಗ್ಗೆ ತುಂಬಾ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ, ಇನ್ನು ಕೆಲವೊಂದು ಸತಿ ಅವರು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾರೆ. ಸೊ ನಿಮ್ಮ ಲೈಫಲ್ಲಿ ನಾನು ಹೋಗ್ಲಾ ಬೇಡ್ವಾ, ಹೋಗ್ಲಾ ಬೇಡ್ವಾ, ಎರಡೆರಡು ಮನಸ್ಥಿತಿನಲ್ಲಿ ನಿಮ್ಮ ವ್ಯಕ್ತಿ ಇದ್ದಾರೆ ಅಂತ ಹೇಳ್ಬೋದು. ರೈಟ್ now ಈ ಒಂದು ವ್ಯಕ್ತಿಗೆ ಅವ್ರ ಲೈಫಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ ಇದೆ, ತುಂಬಾನೇ ಸ್ಟಕ್ ಎನರ್ಜಿ ಇದೆ, ಬ್ಲಾಕೇಜಸ್ ಇದೆ. ಸೊ ಅವ್ರಿಗೆ ಫಿನಾನ್ಷಿಯಲಿ ಪ್ರಾಬ್ಲಮ್ಸ್ ಇರ್ಬೋದು, ಕರಿಯರಲ್ಲಿ ಪ್ರಾಬ್ಲಮ್ಸ್ ಇರ್ಬೋದು. ಸೊ ಇದ್ರ ಜೊತೆಗೆ ಅವ್ರ ಫ್ಯಾಮಿಲಿ ಮ್ಯಾಟರ್ಸ್, ಫ್ಯಾಮಿಲಿ ಇಶ್ಯೂಸ್ ಇರೋದ್ರಿಂದ ತುಂಬಾ ಕಡೆ ನಿಮ್ಮ ವ್ಯಕ್ತಿ ಸ್ಟಕ್ ಎನರ್ಜಿ ಆಗ್ತಾ ಇದ್ದಾರೆ, ತುಂಬಾ ಸ್ಟಕ್ ಅಲ್ಲಿ ಇದ್ದಾರೆ. ಸೊ ಅವ್ರ ಲೈಫಲ್ಲಿ ಏನು ಕೂಡ ಮುಂದೆ ಒಳ್ಳೇದ್ ಆಗುವಂತ ಚಾನ್ಸಸ್ ಅವ್ರ ಲೈಫಲ್ಲಿ ಏನು ಸದ್ಯಕ್ಕೆ ಇಲ್ಲ ಅಂತ ಹೇಳ್ತೀನಿ. ಸೊ ಈ ಒಂದು ಫ್ರಸ್ಟ್ರೇಷನ್ ಅಲ್ಲಿ, ಈ ಒಂದು ಸ್ಟ್ರೆಸ್ ಅಲ್ಲಿ ನಿಮ್ಮ ವ್ಯಕ್ತಿ ಇರುವಾಗ ಕೆಲವೊಂದು ಸತಿ ನಿಮ್ಮ ಬಗ್ಗೆ ಪಾಸಿಟಿವ್ ಆಗಿ ಅವ್ರಿಗೆ ಇಂಟೆನ್ಷನ್ ಬರುತ್ತೆ, ಕೆಲವೊಂದು ಸತಿ ನೆಗೆಟಿವ್ ಆಗಿ ಇಂಟೆನ್ಷನ್ ಬರುತ್ತೆ. ಈ ಒಂದು ವ್ಯಕ್ತಿಗೆ ಅರ್ಥ ಆಗ್ತಾ ಇಲ್ಲ, ರೈಟ್ ನಾವು ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಸೊ ಅವ್ರಿಗೆ ತುಂಬಾ ಗೊಂದಲ ಆಗ್ತಾ ಇದೆ, ಕನ್ಫ್ಯೂಷನ್ ಆಗ್ತಾ ಇದೆ. ಸೊ ನಾನು ಇವಾಗ ಹೋಗೋದು ಸರಿನಾ, ಅಥವಾ ನಾನು ಇನ್ನೂ ಸ್ವಲ್ಪ ದೂರ ಉಳಿಬೇಕಾ, ಅಥವಾ ನಾನು ಈ ಒಂದು ವ್ಯಕ್ತಿನ ಮರ್ತು ನಾನು ಮುಂದಕ್ಕೆ ಹೋಗಬೇಕಾ, ಈ ತರದೆಲ್ಲಾನು ಕೂಡ ಯೋಚನೆ ಮಾಡ್ತಾ ಇದ್ದಾರೆ, ಯೋಚನೆ ಬರ್ತಾ ಇದೆ. ಸೊ I think ಇವಾಗ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ನಿಮ್ಮ ಕನೆಕ್ಷನ್ ಇದೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದ್ದಾರೆ ಅಂತ ಹೇಳ್ತೀನಿ. So third party situation in the sense ಅವರ ಒಂದು ಫ್ರೆಂಡ್ ಸರ್ಕಲ್ ತುಂಬಾನೇ ದೊಡ್ಡದಿದೆ ಅಂತ ನಾನು ಹೇಳ್ಬೋದು. ಸೊ ಅವ್ರ ಫ್ರೆಂಡ್ಸ್ ಏನ್ ಹೇಳ್ತಾರೆ ಅದನ್ನ ಇವ್ರು ಕೇಳ್ತಾರೆ, ಇನ್ನೂ ಕೂಡ ಬೇರೆಯವ್ರ ಮಾತಿಗೆ ಇನ್ಫ್ಲೂಯೆನ್ಸ್ ಆಗ್ತಾನೆ ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಎಲ್ಲೋ ಒಂದು ಕಡೆ ನಿಮ್ಮ ಒಟ್ಟಿಗೆ ನಿಮ್ಮ ಪರ್ಸನ್ ಇರೋದು ಆ ಒಂದು ಪರ್ಸನ್ಗಳಿಗೆ ಇಷ್ಟ ಇಲ್ಲ, ಆ ಒಂದು ವ್ಯಕ್ತಿಗಳಿಗೆ ಇಷ್ಟ ಇಲ್ಲ. ಹಾಗಾಗಿ ನಿಮ್ಮ ವ್ಯಕ್ತಿಯ ಒಂದು ಮನಸ್ಥಿತಿನ ದಾರಿ ತಪ್ಪಿಸ್ತಾ ಇದ್ದಾರೆ, ಏನೇನೋ ಹೇಳಿ ನಿಮ್ಮ ವ್ಯಕ್ತಿನ ಕನ್ಫ್ಯೂಷನ್ ಮಾಡ್ತಾರೆ. ಲೈಕ್ ಏನೋ ಅವ್ರಿಗೂ ನಿಂಗೆ ಸೂಟ್ ಆಗಲ್ಲ, ಬಿಟ್ಟು ಬಿಡು, ಯಾಕೆ ಅವ್ರನ್ನ ಮತ್ತೆ ನೀನು ಅವ್ರ ಲೈಫಲ್ಲಿ ಬರ್ಲಿ ಬರ್ಲಿ ಅಂತ ನೀನು ಆಸೆ ಪಡ್ತಾ ಇದೀಯಾ, ಅವ್ರಾಗ ಅವರೇ ಮರ್ತು ಮೂವ್ ಆಗಿ ಅವ್ರು ಚೆನ್ನಾಗಿದ್ದಾರೆ, ನಿನ್ಗೇನು ಈ ತರ ಯೋಚನೆ ಮಾಡ್ತಾ ಇದೀಯಾ, ನೀನಾಗ ನೀನೇ ಯಾಕೆ ಹೋಗ್ತೀಯಾ, ಈ ಥರದೆಲ್ಲಾನು ಕೂಡ ನಿಮ್ಮ ವ್ಯಕ್ತಿಗೆ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ ಅವರ ಸುತ್ತಮುತ್ತ ಇರುವಂತ ವ್ಯಕ್ತಿಗಳು. ಇನ್ನು ಆ ಒಂದು ವ್ಯಕ್ತಿಗಳ ಮಾತಿಗೆ ನಿಮ್ಮ ವ್ಯಕ್ತಿ ಇನ್ನು ಇನ್ಫ್ಲೂಯೆನ್ಸ್ ಆಗ್ತಾನೆ ಬರ್ತಾ ಇದ್ದಾರೆ. ಸೊ ತುಂಬಾನೇ ಸ್ಟಕ್ ಎನರ್ಜಿಯಲ್ಲಿ ಇದ್ದಾರೆ, ತುಂಬಾನೇ ಗೊಂದಲದಲ್ಲಿದ್ದಾರೆ, ಫ್ರಸ್ಟ್ರೇಷನ್ ಅಲ್ಲಿ ಇದ್ದಾರೆ, ಅವ್ರ ಎಮೋಷನ್ ತುಂಬಾನೇ ಕಂಟ್ರೋಲ್ ಆಗ್ತಾನೆ ಇಲ್ಲ. ಸೊ ಕೋಪ ಬರುತ್ತೆ, ಬೇಜಾರಾಗತ್ತೆ, ಸ್ಯಾಡ್ ಆಗತ್ತೆ, ಖುಷಿ ಆಗತ್ತೆ, ದುಃಖ ಆಗತ್ತೆ, ಈ ಥರದೆಲ್ಲಾನು ಕೂಡ ಅವರ ಮನ್ಸಿನಲ್ಲಿ ಓಡ್ತಾ ಇದೆ. I think ಈ ಒಂದು ವ್ಯಕ್ತಿ ಬೇರೆಯವ್ರ ಮಾತಿಗೆ ಮ್ಯಾನ್ಪುಲೇಟ್ ಆಗ್ತಾ ಇದ್ದಾರೆ. ಸೊ ನಿಮ್ಮ ವ್ಯಕ್ತಿನ ದಾರಿ ತಪ್ಪಿಸ್ತಾ ಇದ್ದಾರೆ, ಡಿಸ್ಟ್ರಾಕ್ಟ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಹತ್ರ ಬರ್ಬೇಕು ಅಂತ ಯೋಚನೆ ಮಾಡಿದಾಗೆಲ್ಲನೂ ಕೂಡ ಬೇರೆಯವ್ರು ಬಂದು ಇವ್ರನ್ನ ಟ್ರಿಗರ್ ಮಾಡ್ತಾರೆ, ನಿಮ್ಮ ಬಗ್ಗೆ ಏನೇನೋ ಹೇಳಿ, ಲೈಕ್ ಏನೋ ನಿಮ್ಮ ಬಗ್ಗೆ ತುಂಬಾನೇ ರೂಮರ್ಸ್ ಹಬ್ಬಿಸ್ತಾ ಇದ್ದಾರೆ, ಗಾಸಿಪ್ಸ್ ಹಬ್ಬಿಸ್ತಾ ಇದ್ದಾರೆ. ಸೊ ಅವ್ರು ಬೇರೆಯವ್ರ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಅಥವಾ ನೀವು ನಿಮ್ಮ ಬಗ್ಗೆ ಅವರು ಬೇರೆ ತರ ಪೋರ್ಟ್ರೇ ಮಾಡ್ತಾ ಇದ್ದಾರೆ. ಸೊ ಈ ತರದೆಲ್ಲಾನು ಕೂಡ ನಿಮ್ಮ ಪರ್ಸನ್ಗೆ ಈ ತರ ಮಾತುಗಳು ನಿಮ್ಮ ಬಗ್ಗೆ ಬರ್ತಾ ಇರೋದ್ರಿಂದ ತುಂಬಾ ಸತಿ ಅವರು ಯೋಚನೆ ಮಾಡಿದ್ದಾರೆ, ಇದೆಲ್ಲ ಸರಿನಾ ತಪ್ಪಾ, ಇದೆಲ್ಲ ಫೇಕ್ ನ್ಯೂಸಾ ಅಥವಾ ರಿಯಲ್ ನ್ಯೂಸಾ, ಅದು ನಿಜವಾಗ್ಲೂ ಇರ್ಬಹುದಾ, ಈ ತರ ಇನ್ನೂ ಅವರು ಬೇರೆಯವ್ರ ಮಾತಿಗೆ ಜಾಸ್ತಿ ತಲೆ ಕೆಡ್ಸ್ಕೊಳ್ತಾ ಇದ್ದಾರೆ.
ಸೊ ಹಾಗಾಗಿ ನಿಮ್ಮ ವ್ಯಕ್ತಿಯ ಮನಸ್ಸು ಅಷ್ಟೊಂದೇನು ಚೆನ್ನಾಗಿಲ್ಲ ನಿಮ್ಮ ಹತ್ರ ಬಂದು ಅವ್ರು ಕನ್ಫೆಸ್ ಮಾಡೋದಿಕ್ಕೆ ಅಂತ ಹೇಳ್ತೀನಿ. ಬಟ್ ಇನ್ the ಫ್ಯೂಚರಲ್ಲಿ reconciliation ಆಗುವಂಥ ಎಲ್ಲ ಚಾನ್ಸಸ್ ಇದೆ ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ಸದ್ಯಕ್ಕೆ ಅವರ ಪರಿಸ್ಥಿತಿನೂ ಸರಿಯಿಲ್ಲ, ಅವರ ಮನಸ್ಥಿತಿನೂ ಸರಿಯಾಗಿಲ್ಲ, ಆ್ಯಂಡ್ ನಿಮ್ಮ ಮನಸ್ಥಿತಿನೂ ಸರಿಯಿಲ್ಲ. ಎಲ್ಲೋ ಒಂದು ಕಡೆ ನೀವು ಕೂಡ ರೆಡಿ ಇಲ್ಲ ಅವ್ರನ್ನ ಅಕ್ಸೆಪ್ಟ್ ಮಾಡೋದಿಕ್ಕೆ ಇವಾಗ. ಯಾಕಂತಂದ್ರೆ ನಿಮ್ಮದೇ ಆದಂಥ ನಿಮ್ಮ ಲೈಫಲ್ಲಿ ಜವಾಬ್ದಾರಿಗಳಿದೆ. ಎಲ್ಲೋ ಒಂದು ಕಡೆ ನೀವು ಇನ್ನೂ ಪಾಸ್ಟಲ್ಲಿ ಸ್ಟಕ್ ಆಗಿದ್ದೀರಾ. ಸೊ ಪಾಸ್ಟಲ್ಲಿ ಏನಾಯಿತು, ಹಿಂದೆ ಏನಾಯಿತು, ನಮ್ಮಿಬ್ಬರ ಮಧ್ಯೆ ಎಷ್ಟು ಜಗಳ ಆಯಿತು, ಯಾರೆಲ್ಲ ಬಂದರು, ಈ ಥರನೇ ಇನ್ನೂ ಯೋಚನೆ ಮಾಡ್ಕೊಂಡು ಸ್ಟಕ್ಕಲ್ಲಿ ನೀವು ಇದ್ದೀರಾ. ಇನ್ the same way ಅವರು ಕೂಡ ಸ್ಟಕ್ ಎನರ್ಜಿಯಲ್ಲಿ ಇದ್ದಾರೆ. ಎರಡೂ ಕಡೆಯಿಂದನೂ ಸ್ಟಕ್ ಎನರ್ಜಿ ಇರೋದ್ರಿಂದ ಎಲ್ಲೋ ಒಂದು ಕಡೆ ಸದ್ಯಕ್ಕಂತೂ reconciliation ಆಗೋದು it is not so possible. But ಮುಂದೆ ಬರುವಂಥ ದಿನಗಳಲ್ಲಿ, ಮುಂದೆ ಬರುವಂಥ ಫ್ಯೂಚರಲ್ಲಿ ಅಥವಾ ಇನ್ನೂ ಟೈಮ್ ಈ ಒಂದು ಕನೆಕ್ಷನಿಗೆ ಇದೆ reconciliation ಆಗೋದಕ್ಕೆ. ಬಟ್ ನಿಮ್ಮ ವ್ಯಕ್ತಿ ನಿಮ್ಮಿಂದ ಏನೋ ಒಂದು ಸೀಕ್ರೆಟ್ನ ಮುಚ್ಚಿಟ್ಟಿದ್ದಾರೆ. ನೀವು ಕೇಳಬೇಕಾಗಿರೋ ಪ್ರಶ್ನೆಗಳು ಇನ್ನೂ ತುಂಬಾ ಇದೆ ನಿಮ್ಮ ವ್ಯಕ್ತಿ ಹತ್ರ. ಅದೆಲ್ಲಾನು ಕೂಡ ನಿಮ್ಮ ವ್ಯಕ್ತಿ ರೆಡಿ ಇಲ್ಲ ನಿಮ್ಮ ಒಂದು ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ. ಆ್ಯಂಡ್ ಅವರ ಮನಸ್ಸಿನಲ್ಲಿ, ಅವರ ಹೃದಯದಲ್ಲಿ ಅಥವಾ ಅವರ ಲೈಫಲ್ಲಿ ಏನೋ ಗುಟ್ಟುಗಳಿದೆ, ಅದೆಲ್ಲನೂ ಕೂಡ ನಿಮ್ಮ ಹತ್ರ ಹೇಳಬೇಕು. ಸೊ ಇದೆಲ್ಲದಕ್ಕೂ ಇವಾಗ ಸದ್ಯಕ್ಕೆ ನಿಮ್ಮ ವ್ಯಕ್ತಿ ರೆಡಿ ಇಲ್ಲ. ಸೊ ಹಾಗಾಗಿ ಇನ್ನೂ ಈ ಒಂದು ಕನೆಕ್ಷನ್ ಟೈಮ್ ತಗೊಳುತ್ತೆ, reconciliation ಆಗುತ್ತೆ. But definitely in the future ನೀವು ಇನ್ನೂ ಪಾಸಿಟಿವ್ ಆಗಿ ವೆಯ್ಟ್ ಮಾಡಿದ್ದೇ ಆದ್ರೆ ಫ್ಯೂಚರಲ್ಲಿ reconciliation ಆಗುವಂಥ ಎಲ್ಲ ಪಾಸಿಬಿಲಿಟೀಸ್ ಇದೆ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ 2-3 ಇಯರ್ಸ್ ಅಥವಾ 1 ಇಯರ್, 1.5 ಇಯರ್ ಒಳಗಡೆ reconciliation ಆಗುತ್ತೆ ಅಂತ ಹೇಳ್ತೀನಿ. ತುಂಬಾನೇ ಸ್ಲೋ ಎನರ್ಜಿ ಇದೆ. ಇನ್ನೂ ಇಲ್ಲಿ ನೀವಿಬ್ರು ಎಫರ್ಟ್ ಹಾಕ್ಬೇಕು. ಸೊ ಈಗೋನ ನೀವು ಬಿಡ್ಬೇಕಾಗತ್ತೆ, ಆಟಿಟ್ಯೂಡ್ನ ಬಿಡ್ಬೇಕಾಗತ್ತೆ. ಸೊ ಎರಡು ಕಡೆಯಿಂದನೂ ಒಂದು ಎಫರ್ಟ್ ಬಂತು ಅಂದ್ರೆ ಡೆಫಿನೆಟ್ಲಿ reconciliation ಆಗುತ್ತೆ. ಎಫರ್ಟ್ ಹಾಕ್ಬೇಕು, ರಿಸ್ಕ್ನ ತಗೊಳ್ಬೇಕು. ಸೊ ಎಲ್ಲೋ ಒಂದು ಕಡೆ ಇಲ್ಲಿ ಇಬ್ರು ರಿಸ್ಕ್ನ ತಗೊಳ್ಳೋದಕ್ಕೆ ರೆಡಿ ಇಲ್ಲ, ಎಫರ್ಟ್ ಹಾಕೋದಕ್ಕೆ ರೆಡಿ ಇಲ್ಲ, ವರ್ಕ್ ಮಾಡೋದಕ್ಕೆ ರೆಡಿ ಇಲ್ಲ ಅಂತ ಹೇಳ್ಬೋದು. ಸೊ ಎಫರ್ಟ್ ಹಾಕಿ ವರ್ಕ್ ಮಾಡಿ ಕಮ್ಯುನಿಕೇಟ್ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳಿ. ಸ್ಟಾರ್ಟ್ ಮಾಡಿ ಕಮ್ಯುನಿಕೇಟ್ ಮಾಡೋದಕ್ಕೆ, ಅಥವಾ ಬೇರೆಯವ್ರ ಹೆಲ್ಪ್ನ ತಗೊಂಡು ನಿಮ್ಮ ವ್ಯಕ್ತಿನ ಸದ್ಯಕ್ಕೆ I think ಸ್ವಲ್ಪ ಸ್ಪೇಸ್ ಬೇಕಾಗಿದೆ. ಏನೇ ಮಾಡಿದ್ರು ಇವಾಗ ನಿಮ್ಮ ಕಡೆಯಿಂದ ರಬ್ ಆಗೇ ಆಗುತ್ತೆ. ಸೊ ಸ್ವಲ್ಪ ಟೈಮ್ ತಗೊಂಡು ಒಂದು 2-3 ಮಂತ್ಸ್ ಆದ್ಮೇಲೆ ಅಥವಾ 2-3 ವೀಕ್ಸ್ ಆದ್ಮೇಲೆ ಆ ಒಂದು ವ್ಯಕ್ತಿಯ ಮನಸ್ಸು ಬದಲಾದ್ಮೇಲೆ ನಿಮ್ಗೆಲ್ಲೋ ಒಂದು ಕಡೆ ನಿಮ್ಗೆ ಏಂಜಲ್ ಸೈನ್ ಸಿಗ್ಬೋದು. ಅಲ್ಲಿವರೆಗೂ ವೆಯ್ಟ್ ಮಾಡಿ, but it will takes a long time ಅಂತ ಹೇಳ್ತಾ thank you so much. ಈ ಒಂದು ರೀಡಿಂಗ್ ಇಷ್ಟ ಆಗಿದ್ರೆ, ರೆಸೊನೇಟ್ ಆಗಿದ್ರೆ ಖಂಡಿತ ಕಮೆಂಟಲ್ಲಿ ಮೆನ್ಷನ್ ಮಾಡೋದನ್ನ ಮಾತ್ರ ಎಂದಿಗೂ ಮರೆಯಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ God bless you and take care guys.